ಟಿವಿ ಹಾನಗಲ್ ಚಾನೆಲ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಹಾನಗಲ್ ಪಟ್ಟಣದಲ್ಲಿ ದಿನಾಂಕ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಸಾಯಂಕಾಲ ಸರಿಯಾಗಿ ಐದು ಗಂಟೆಗೆ ಅಲ್ಲಿ ರಂಜಿನಿ ಆ, ಚಿತ್ರಮಂದಿರ ಹೆಸರನ್ನು ಆ, ಶಿಕ್ಷಕರಾದ ಬಿ ಬಿ ಪದಕ್ಕಿ ಹಾಗೂ ಅಲ್ಲಿ ಕುಂಟನಸಳಿ ರೋಡ್ ಹೆಸರನ್ನು ಆ, ರೈತ ವೃತ್ತ ಎಂದು ನಾಮಫಲಕವನ್ನು ಅನಾವರಣ ಹಾಗೂ ಯಾರು ಉದ್ಘಾಟನೆಯನ್ನು ಮಾಡಿದವರು ಹಾವೇರಿ ಜಿಲ್ಲೆ ಹಾನಗಲ್ ಶಾಸಕರಾದ ಶ್ರೀನಿವಾಸ್ ಮಾನೆ ಶಾಸಕರು ಹಾಗೂ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ರೈತ ಸಂಘಟನೆಯವರು ಎಲ್ಲರೂ ಪಾಲ್ಗೊಂಡಿದ್ದರು. Mayur T V Hangal channel.
ರೈತ ವೃತ್ತವನ್ನು ಉದ್ಘಾಟನೆ ಮಾಡೋದಕ್ಕೋಸ್ಕರ
ತಡಿ ತಡಿ ಸರ.
ಇದೇ ಐತಲ್ರಿ ಇದು ಸೆಲ್ಫಿ ಐತಲ್ರಿ ಇವ್ರು.
ಬರ್ತಾವ್ರಿ, ಎಲ್ಲ ಗ್ರೂಪ್ ಬರ್ತಾವ.
ಕೊಡ್ರಿ ಕೊಡ್ರಿ.
ಗೌರವಾನ್ವಿತ ಶಿಕ್ಷಕರು ಹಾಗೂ ನಮ್ಮ ನಾಡಿನ ಬೆನ್ನೆಲುಬು ರೈತರ ವೃತ್ತ, ಹೀಗೆ ಬಿ ಬಿ ಪದಕಿ ಸರ್ ಅವರ ನಾಮಕರಣವನ್ನು ಹಳೆಯ ರಂಜನಿ ಚಿತ್ರಮಂದಿರ ಹತ್ರ ಇರುವಂಥ ವೃತ್ತಕ್ಕೆ ನಾಮಕರಣ ಮಾಡಿದ್ವಿ. ಆ ಒಂದು ನಾಮಕಲ ನಾಮಕರಣ ಫಲಕ ಅನಾವರಣವನ್ನು ಇಂದು ಮಾಡಲಾಗಿದೆ. ಹಾಗೆ ಈ ಕುಂಟನ ಹೊಸಳ್ಳಿ ರಸ್ತೆ ವೃತ್ತಕ್ಕೆ ರೈತ ವೃತ್ತ ಅಂಥೇಳಿ ಈ ದಿವಸ ನಾಮಕರಣವನ್ನು ಮಾಡಿ ಅನ ಆ ನಾಮಕರಣ ಫಲ ಫಲಕವನ್ನು ಅನಾವರಣವನ್ನು ಇಂದು ಮಾಡಲಾಗಿದೆ. ಈ ಎರಡೂ ವೃತ್ತಗಳ ನಾಮಕರಣ ಫಲಕಗಳ ಅನಾವರಣ ಸಮಾವೇಶಕ್ಕೆ ವೇದಿಕೆ ಮೇಲೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ಜನಪ್ರಿಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಶ್ರೀನಿವಾಸ್ ಮಾನೆ ಸಾಹೇಬರು ಆಗಮಿಸಿದ್ದಾರೆ. ಅಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆಯೇ ಪುರಸಭೆಯ
ಕಳಿಸುವ ಮೂಲಕ ಅಲ್ಲಿ ಫೋನ್ ಮಾಡಿ ಹೇಳಿ ಪದೇ ಪದೇ ನಮಗೆಲ್ಲ ಫಾಲೋ ಅಪ್ ಮಾಡೋದಕ್ಕೆ ಕಾರಣರಾಗಿ ಆ ಮೂಲಕ ಸ್ವಲ್ಪ ನನಗನ್ಸಿದ ಮಟ್ಟಿಗೆ ನೋಟ್ ಮಾಡಿಕೊಂಡು ಬೆಳಿಗ್ಗೆ ಆರು ಗಂಟೆಗೆ ಫೋನ್ ಮಾಡಿ ಆ ಫೈಲ್ ಎಲ್ಲಿಗೈತೆ ನೋಡ್ರಿ, ಈ ಫೈಲ್ ಎಲ್ಲಿಗೈತೆ ನೋಡ್ರಿ ಅಂತ ಹೇಳಿ ದಶಕಗಳ ಬೇಡಿಕೆಯಾಗಿರ್ತಕ್ಕಂಥ ಈ ರೈತ ವೃತ್ತ ಹಾಗೂ ನಮ್ಮ ಆದರ್ಶ ಶಿಕ್ಷಕರಾಗಿರ್ತಕ್ಕಂಥ ಬಿ ಬಿ ಪದಕಿ ಸರ್ ಅವರ ವೃತ್ತದ ಉದ್ಘಾಟನೆಯ ಮೂಲಕ ಹಾನಗಲ್ಲಿಗೆ ಒಂದು ಹೊಸ ಮೆರಗನ್ನ ತಂದುಕೊಟ್ಟಂಥ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ್ ಮಾನೆ ಸರ್ ಅವರು ದೀಪವನ್ನು ಬೆಳಗಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ದೀಪ ಬೆಳಗೋದು ಅಂತಂದ್ರೆ ಕತ್ತಲೆಯಿಂದ ಬೆಳಕಿನೆಡೆಗೆ ಅಂತ, ಕತ್ತಲೆಯಿಂದ ಬೆಳಕಿನೆಡೆಗೆ ಸಂದೇಶವನ್ನು ಬೀರೋ ಮೂಲಕ ಅಭಿವೃದ್ಧಿಯ ಜೊತೆಗೆ ನಮ್ಮನ್ನ ನಮಗೆ ಒಳ್ಳೆಯ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಅತ್ಯುತ್ತಮ ವ್ಯಕ್ತಿಗಳ ನೆನಪನ್ನ ಬಿಟ್ಟು ಹೋಗೋದಕ್ಕೆ, ಅವರ ನೆನಪುಗಳನ್ನು ಶಾಶ್ವತವಾಗಿ ಉಳಿಯೋದಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮ ಮಾನೆ ಸರ್ ಅವರಿಗೆ ಈ ಸಂದರ್ಭದಲ್ಲಿ ಜೋರಾಗಿ ಚಪ್ಪಾಳೆಯ ಮೂಲಕ ನಾವು ಅಭಿನಂದನೆ ಸಲ್ಲಿಸೋಣ ಅಂತ ಹೇಳ್ತಾ, ಈಗಾಗಲೇ ಸನ್ಮಾನ್ಯ ಶಾಸಕರು ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿದೆ. ಅಲ್ಲಿ ಸಾವಿರಾರು ಜನ ಬಂದು ಸೇರಿರೋದ್ರಿಂದ.
ನೇರವಾಗಿ ನಾವೀಗ ಹತ್ತಿರ ಅಕ್ಕಾರ ಹತ್ತಿರ ಮಮತಕ್ಕರ ದೀಪ ಬೆಳಗುವ ಮೂಲಕ ಉದ್ಘಾಟನೆ ನೆರವೇರಿಸಿದ ಸನ್ಮಾನ್ಯ ಶಾಸಕರಿಗೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ.
ಇದ್ದಂಥ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು, ವೇದಿಕೆ ಮೇಲೆ ಉಪಸ್ಥಿತಿದ್ದಂಥ ಎಲ್ಲ ಹಿರಿಯ ಗಣ್ಯರೇ, ರೈತ ಮುಖಂಡರೇ, ಪುರಸಭೆಯ ಮುಖ್ಯಾಧಿಕಾರಿ ಅದಿಯಾಗಿ ಎಲ್ಲ ಅಧಿಕಾರಿಗಳೇ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಕಾರ್ಯದರ್ಶಿಗಳ ಅದಿಯಾಗಿ ಎಲ್ಲ ಅಧಿಕಾರಿಗಳೇ, ಸೇರಿದಂಥ ಯಾವತ್ತೂ ಎಲ್ಲ ಹಿರಿಯರೇ, ತಾಯಿಂದ್ರೇ, ಸ್ನೇಹಿತರೆ, ಬಹುಶಃ ನಾವು ಬೀದಿಗಳಿಗೆ, ರಸ್ತೆಗಳಿಗೆ, ವೃತ್ತಗಳಿಗೆ ಇಡ್ತಕ್ಕಂಥದ್ದು ಹಿಂದಿನಿಂದಲೂ ನಾವೆಲ್ಲ ನೋಡ್ತಕ್ಕಂಥ ಒಂದು ಪದ್ಧತಿ. ಆದರೆ ದೇಶದ ಬೆನ್ನೆಲುಬು ಅಂತಕ್ಕಂಥ ರೈತ ಸಮುದಾಯ, ಆ ರೈತ ಸಮುದಾಯದ ಹೆಸರಿನಲ್ಲಿ ವೃತ್ತ ಆಗ್ತಕ್ಕಂಥದ್ದು ಬಹಳ ಕಡಿಮೆ. ಆದರೆ ಅದನ್ನು ನಮ್ಮ ಹಾನಗಲ್ ಸಾಮಾನ್ಯರ ಒತ್ತಾಯದ ಮೇರೆಗೆ ನಮ್ಮ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಉಸ್ತುವಾರಿ ಸಚಿವರಾದಂಥ ಶಿವಾನಂದ ಪಾಟೀಲ್ ಅವರು, ಇವರೆಲ್ಲರ ಸಹಕಾರದಿಂದ ಇವತ್ತು ರೈತ ವೃತ್ತ ಘೋಷಣೆ ಆಗುವ ಮೂಲಕ ಅದರ ನಾಮಫಲಕವನ್ನು ಅನಾವರಣವನ್ನು ನಾವು ನೀವೆಲ್ಲರೂ ಸೇರಿ ಮಾಡಿದ್ದೇವೆ. ಅದರ ಜೊತೆಗೆ ಇನ್ನೊಬ್ಬ ಹಿರಿಯ ಚೇತನ ಶಿಕ್ಷಕ ಬದುಕಿ ಗುರುಗಳ ವೃತ್ತದ ನಾಮಫಲಕ ಅನಾವರಣ ಕೂಡ ಇವತ್ತು ನೆರವೇರಿಸಿದ್ದೇವೆ. ಬಹುಶಃ ರೈತನ ಈ ವೃತ್ತ ಸಮಸ್ತ ರೈತ ಸಮುದಾಯವರಿಗೆ ಒಂದು ಗೌರವ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸಿ, ನಮ್ಮ ಸರ್ಕಾರ ಬಹಳಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ರೈತನ ಸಮಸ್ಯೆಗಳು, ಯೋಜನೆಗಳು ಕಾರ್ಯರೂಪಕ್ಕೆ ಬರಲಿಕ್ಕೆ ಬಹಳಷ್ಟು ಪರಿಣಾಮಕಾರಿಯಾಗಿ ಬದಲಾವಣೆ ತರಲಿಕ್ಕೆ ಇವತ್ತು ಪ್ರಯತ್ನ ಆಗ್ತಾ ಇದೆ. ವಿಶೇಷವಾಗಿ ಬಹುಶಃ ನಾಳೆ ಅಥವಾ ನಾಡ್ದು ಅಧಿಕೃತವಾಗಿ ನಮ್ಗೆ ಗೊತ್ತಾಗ್ತದೆ, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹಿರಿಯ ಸಚಿವರುಗಳು ಹಾನಗಲ್ಲಿಗೆ ಬಂದು ಏನು ಬಾಳಂಬೀಡು ಏತ ನೀರಾವರಿ ಯೋಜನೆ ಇವತ್ತೀಗಾಗಲೇ ತನ್ನ ಟ್ರಯಲ್ ರನ್ನನ್ನು ಮುಗಿಸ್ಕೊಂಡು ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಆಗಿ ಅಧಿಕೃತವಾಗಿ ಲೋಕಾರ್ಪಣೆ ಆಗ್ತಕ್ಕಂಥ ಸಂದರ್ಭ ಮತ್ತು ಹೊಸದಾಗಿ ನಿರ್ಮಾಣ ಆದಂಥ ಬಾಳಂಬೀಡು ಗ್ರಿಡ್ ನೂರ ಹತ್ತು ಕೆ ವಿಯ ಗ್ರಿಡ್ಡನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಸಂದರ್ಭ. ಜೊತೆಗೆ ಇನ್ನು ಮೂರು ಹೊಸ ಗ್ರಿಡ್ಗಳು ಇವತ್ತು ಬೊಮ್ಮನಹಳ್ಳಿಯದು ಮೂವತ್ತ್ಮೂರು ಇದ್ದಿದ್ದನ್ನು ನೂರ ಹತ್ತು, ಬೆಳಗಾಲ್ಪೇಟು ಮತ್ತು ಗೊಂದಿಯಲ್ಲಿ ಹೊಸ ನೂರ ಹತ್ತು ಕೆ ವಿ ಗ್ರಿಡ್ಡನ್ನು ಮಾಡ್ತಕ್ಕಂಥ ಪ್ರಸ್ತಾವನೆಯಾಗಿ ಈಗಾಗಲೇ ಟೆಂಡರ್ ಪ್ರಕ್ರಿಯೆಯಲ್ಲಿ ಇರುವುದರಿಂದ ಬಹುಶಃ ಈ ಬಾಳಂಬೀಡು ಜೊತೆಗೆ ಈ ಮೂರು ಗ್ರಿಡ್ಗಳನ್ನು ಕೂಡ ಕಾರ್ಯಾರಂಭ ಪ್ರಾರಂಭ ಮಾಡಿದರೆ ಇವತ್ತೇನು ವಿದ್ಯುತ್ಗಳನ್ನು ಎದುರಿಸ್ತಾ ಇದ್ದಾರೆ ಇವೆಲ್ಲವೂ ಕೂಡ ನಿವಾರಣೆ ಆಗ್ತಕ್ಕಂಥದಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ನಮ್ಮ ದಾಖಲೆಗಳು ಯಾವ ರೀತಿ ಉತ್ತಾರ ಡಿಜಿಟಲೀಕರಣ ಆಗಿತ್ತು, ಹೋಗಿ ನಿಂತರೆ ಉತ್ತಾರ ಪ್ರಿಂಟ್ ಕೊಡ್ತಕ್ಕಂಥದ್ದು, ಇವತ್ತು ಎಲ್ಲ ದಾಖಲೆಗಳನ್ನು ಡಿಜಿಟಲ್ ಮುಖಾಂತರ ರೈತನಿಗೆ ಕೊಡ್ತಕ್ಕಂಥದ್ದು, ಎಲ್ಲ ಡ ಉತ್ತಾರಗಳಾಗಲಿ ಅಥವಾ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳು ಈಗಾಗಲೇ ಸುಮಾರು ಮೂವತ್ತೊಂಬತ್ತು ಲಕ್ಷ ಪುಟಗಳನ್ನು ಅಪ್ಲೋಡ್ ಮಾಡುವ ಮೂಲಕ ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಮತ್ತು ಏಕೈಕ ತಾಲೂಕು ಹಾನಗಲ್ ತಾಲೂಕಾಗಿ ಅದನ್ನು ಕೂಡ ಇವತ್ತು ಸಂಪೂರ್ಣವಾಗಿ ಕೆಲವೇ ದಿನಗಳಲ್ಲಿ ರೈತನಿಗೆ ಪ್ರಿಂಟ್ ಮೂಲಕ ತನಗೆ ಬೇಕಾದಂಥ ತನ್ನ ಜಮೀನಿನ ದಾಖಲಾತಿಗಳನ್ನು ಪಡ್ಕೊಡ್ ಪಡ್ಕೊಳ್ಳತಕ್ಕಂಥ ಒಂದು ಅವಕಾಶ. ಅದರ ಜೊತೆಗೆ ಖಾಸಗಿ ಜಮೀನಿನಲ್ಲಿ, ಸರ್ಕಾರಿ ಜಮೀನಿನಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಇವತ್ತು ಹೊಸ ಕಂದಾಯ ಗ್ರಾಮಗಳು, ಉಪಗ್ರಾಮಗಳು ಅದನ್ನು ಭೂಮಿಯನ್ನು ಸರ್ಕಾರದ ವಶಕ್ಕೆ ಪಡ್ಕೊಂಡು ಹಕ್ಕುಪತ್ರ ಕೊಡ್ತಕ್ಕಂಥ ಪ್ರಕ್ರಿಯೆ ಕೊಟ್ಟರು. ರಾಜ್ಯದಲ್ಲಿ ನಮ್ಮ ಸರ್ಕಾರವು ಎರಡು ವರ್ಷ ತಮ್ಮ ಅವಧಿಯನ್ನು ಪೂರೈಸುವಂಥ ಸಂದರ್ಭದಲ್ಲಿ ಒಂದು ಲಕ್ಷ ಜನಕ್ಕೆ ಇವತ್ತು ಹಕ್ಕುಪತ್ರನ ಕೊಡ್ತಕ್ಕಂಥದ್ದಕ್ಕೆ ನಾವು ಸಿದ್ಧತೆಯನ್ನು ಮಾಡ್ತಾ ಇದ್ದೀವಂತೆ. ನಿಮಗೆ ಹೇಳ್ತಕ್ಕಂಥದ್ದು ಅದರಲ್ಲಿ ಅತಿ ಹೆಚ್ಚು ಸುಮಾರು ಮೂರು ಸಾವಿರ ನಮ್ಮ ತಾಲೂಕಿನಲ್ಲಿ.